ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿ ತಾಲೂಕು ಗುಡೇಕೋಟೆ ಹೋಬಳಿಯ ಮಹದೇವಪುರ ಸುತ್ತಮುತ್ತಲ ಜಮೀನುಗಳಿಗೆ ಸರ್ಕಾರಿ ಅಧಿಕಾರಿಗಳು ಪರಂಪೋಕ್ ಅಂತಂದು ಹೇಳಿ ತಮ್ಮ ಒಂದು ಬೋರ್ಡನ್ನು ಹಾಕಿದ್ದಾರೆ ಅಂತ ಹೇಳಿ ರೈತರು ಇವತ್ತು ರೈತರನ್ನ ಒಕ್ಕಲೆಬ್ಬಿಸಬಾರ್ದು ಅಂತ ಹೇಳಿ ಹೋರಾಟವನ್ನು ಮಾಡ್ತಾ ಇದ್ದಾರೆ ವೀಕ್ಷಕರೇ.
ಸಾಗುವಳಿ ರೈತರಿಗೆ, ಸಾಗುವಳಿ ರೈತರಿಗೆ, ಸಾಗುವಳಿ ರೈತರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ.
ಈಗಾಗಲೇ ಕಷ್ಟದಲ್ಲಿರೋ ರೈತರಿಗೆ ನೆರವಾಗಬೇಕಾದ ಸರ್ಕಾರ ಈ ರೀತಿ ರೈತರನ್ನ ಒಕ್ಕಲೆಬ್ಬಿಸೋದು ಎಷ್ಟು ಮಟ್ಟಿಗೆ ಸರಿ? ಬನ್ನಿ, ರೈತರು ಏನು ಹೇಳಿದ್ರು, ಅವರು ಎಲ್ಲ ಪಹಣಿ ತಗೊಂಡು ತಹಶೀಲ್ದಾರ್ ಹತ್ರ ಇವತ್ತು ಮಾತುಕತೆ ನಡೆಸಿದ್ರು.
ಅಪ್ಪನಹಳ್ಳಿ ಗ್ರಾಮದ ರೈತರು ಲಕ್ಷ್ಮೀ ದೇವಮ್ಮ, ಗೀತಮ್ಮ, ಬೋವಿ ಜನಾಂಗ ಇವರು ಒಕ್ಕಲೆಬ್ಬಿಸಿದ ತಾಲೂಕು ಆಡಳಿತಕ್ಕೆ, ತಹಸೀಲ್ದಾರ್ ಅವರಿಗೆ, ತಾಲೂಕು ಆಡಳಿತಕ್ಕೆ, ಬೋವಿ ಜನಾಂಗದವರು ಒಕ್ಕಲೆಬ್ಬಿಸಿದ ರೈತ ತಾಲೂಕು ಆಡಳಿತಕ್ಕೆ, ಸಾಗುವಳಿ ರೈತರ ಒಕ್ಕಲೆಬ್ಬಿಸಿದವರ ತಾಲೂಕು ಆಡಳಿತಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರನ್ನು ರೈತರನ್ನು ಸಾಗುವಳಿ ರೈತರಿಗೆ, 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 ಸಾಗುವಳಿ ರೈತರನ್ನು, ಸಾಗುವಳಿ ರೈತರನ್ನು, ಸಾಗುವಳಿ ರೈತ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬನ್ನಿ, ಎಲ್ಲ ಕಾರ್ಯಕ್ರಮ ನೋಡ್ಕೊಂಬರೋಣ.
ಪರಿಶಿಷ್ಟ ಜಾತಿ ಸಾಗುವಳಿ ರೈತನು ಒಕ್ಕಲೆಬ್ಬಿಸಿದ ತಾಲೂಕು ಆಡಳಿತಕ್ಕೆ, ಪರಿಶಿಷ್ಟ ಜಾತಿ ಸಾಗುವಳಿ ರೈತರನ್ನು ಒಕ್ಕಲೆಬ್ಬಿಸಿದ ಸರ್ಕಾರಕ್ಕೆ, ತಾಲೂಕು ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತೊಂಬತ್ನಾಲ್ಕು ಇವ್ರದ್ದು ಒಂದ್ ಎಕರೆ ಎಂಬತ್ತೆಂಟು ಸೆಂಟ್ಸು, ಐನೂರ ಎಪ್ಪತ್ತೆಂಟು ಅದೇ ಗುಡೇಕೋಟೆ ಹೋಬಳಿ ಅಪ್ಪನಹಳ್ಳಿ ಒಂಬತ್ತು ಎಕರೆ ಇಪ್ಪತ್ತು ಸೆಂಟ್ಸು, ಇದು ಹಳ್ಳ ಪರಂಪು. ಇದರಲ್ಲಿ ಕೂಡ ಸಾಗುವಳಿ ಮಾಡ್ತಾರೆ. ಇದಕ್ಕೆ ಯಾಕೆ ಬೋರ್ಡ್ ಉಗಿಲಿಲ್ಲ? ಇವರು ಬಲಾಢ್ಯರು. ಹಾಗೇನೆ ಐನೂರ ಎಂಬತ್ತೆಂಟು ನಾಲ್ಕು ಎಕರೆ ತೊಂಬತ್ತು ಸೆಂಟ್ಸು ಹಳ್ಳ ಪರಂಪೋಕ್, ಇದು ಕೂಡ ಸಾಗುವಳಿ ಮಾಡ್ತಾರೆ. ತಾಲೂಕು ಆಡಳಿತ ಇದಕ್ಕೆ ಯಾಕೆ ಬೋರ್ಡ್ ಉಗಿಲಿಲ್ಲ? ಅವ್ರು ಬಲಾಢ್ಯರು. ಏಳು ಬಿ ಎಂಟು ಎಕರೆ ನಲವತ್ತೈದು ಸೆಂಟ್ಸ್ ಹಳ್ಳ ಪರಂಪೋಕ್, ಇದಕ್ಕೆ ತಾಲೂಕು ಆಡಳಿತ ಸಾಗುವಳಿ ಮಾಡಬಾರ್ದಂತ ಯಾಕೆ ಬೋರ್ಡ್ ಉಗಿಲಿಲ್ಲ? ಪರ್ಟಿಕ್ಯುಲರ್ ಆಗಿ ಈ ವಿಧವಾ ಹೆಣ್ಣು ಮಕ್ಕಳು ಹೊಲಕ್ಕೆ ಬೋರ್ಡ್ ಯಾಕೆ ಉಗಿಬೇಕು? ಅದಕ್ಕೆ ಶಾಸಕರಲ್ಲಿ ನಾನು ಮಾನ್ಯ ಶಾಸಕರಲ್ಲಿ ಕೇಳೋದಿಷ್ಟೇ, ಮಾನ್ಯ ಶಾಸಕರೇ, ಇಲ್ಲಿ ಪರಿಶಿಷ್ಟ ಜಾತಿ ಏನು ಕೆಲವೊಂದು ಹಳ್ಳಿಗಳಲ್ಲಿ ಎಸ್ ಟಿ ಜಾಸ್ತಿ ಇದೆ, ಕೆಲವರು ಎಸ್ ಸಿಗಳು ಕಡಿಮೆ ಸಂಖ್ಯೆಯಲ್ಲಿ ಇರ್ತಾರೆ. ಅವರು ಮೊದಲೇ ತುಳಿತಕ್ಕೊಳಗಾಗಿರ್ತಕ್ಕಂಥವ್ರು, ಯಾವುದೇ ಭೂಮಿ ಇರೋದಿಲ್ಲ, ಎಲ್ಲೋ ಒಂದ್ ಸ್ವಲ್ಪ ಹೊಡ್ಕೊಂಡಿರ್ತಾರ. ಈ ದೇಶಕ್ಕನ ಆಹಾರ ಕೊಡ್ತಾರೆ. ನೀವು ಯಾವುದೇ ಒಂದು ರಾಜಕೀಯ ಇಲ್ಲಿ ರಾಜಕೀಯ ತರಬೇಡ್ರಿ. ಹಿಂದೆ ಅವ್ರೇನೋ ಬಿಜೆಪಿಗೆ ಹಾಕಿದ್ರು ಅಂತ ನಿಮಗೆ ಹೇಳಿದ ತಕ್ಷಣ ಅದನ್ನ ಕಿವಿಗೆ ಹಾಕ್ಯಬೇಡ್ರಿ. ಇಡೀ ಕ್ಷೇತ್ರಕ್ಕೆ ನೀವು ಶಾಸಕರು ಮಾನ್ಯ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಸಾಹೇಬ್ರೆ, ದಯವಿಟ್ಟು ಈ ಬಡವರಿಗೆ, ವಿಧವೆ ಹೆಣ್ಮಕ್ಳಿಗೆ ಆ ಭೂಮಿನ ಆ ಸಾಗುವಳಿ ಮಾಡ್ಲಿಕ್ಕೆ ಈಗ ಏನಾದ್ರು ರಾಗಿ ಗೀಗಿ ಬಿತ್ತಿ ಅಂತಾರೆ, ಆ ಬೋರ್ಡ್ ತೆಗಿಬೇಕು. ಒಂದ್ ವೇಳೆ ನೀವು ಬೋರ್ಡ್ ತೆಗಿದೇ ಇದ್ರೆ ಇಡೀ ತಾಲೂಕಿನಾದ್ಯಂತ ಏನು ಸರ್ಕಾರಿ ಭೂಮಿಗಳಲ್ಲಿ ಇಷ್ಟು ಕೊಡ್ತೀನಿ, ಎಲ್ಲಾ ಸರ್ಕಾರಿ ಭೂಮಿಗಳಲ್ಲಿ ಬೋರ್ಡ್ ಹಾಕ್ಬೇಕು, ಎಲ್ಲರಿಗೂ ಒಂದೇ ಕಾನೂನು ಆಗ್ಬೇಕು. ನೀವೇನೋ ತೆಗೆದೇ ಇದ್ರೆ ನಾವು ತಾಲೂಕು ಆಡಳಿತ ಮುಂದೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸರಿ ಸಚಿವರು ಹಾಗೂ ವಸತಿ ಸಚಿವರು ಜಮೀರ್ ಸಾಹೇಬರು, ಹಾಗೇನೆ ಜಿಲ್ಲಾಧಿಕಾರಿಗಳು ಇಲ್ಲಿ ಬರೋ ತನಕ ಮಾನ್ಯ ನಮ್ಮ ಡಿವೈಎಸ್ಪಿ ಸಾರ್ ಕೂಡ ನಾವು ಹೇಳ್ತೀವಿ ಒಂದು ಮೌಖಿಕವಾಗಿ, ಯಾವುದೇ ಇಂಥ ವಿಚಾರಗಳು ಬಂದಾಗ ದಯವಿಟ್ಟು ಪೊಲೀಸ್ ಇಲಾಖೆ ಪರಿಶಿಷ್ಟ ಜಾತಿ ಬಡವರಿಗೆ ಅಲ್ಪಸಂಖ್ಯಾತರಿಗೆ ಬೆಂಬಲ ಕೊಡಬೇಕಂತ ನಾನು ಕೂಡ ಮಾನ್ಯ ಡಿವೈಎಸ್ಪಿ ಸಾರ್ ಕೂಡ ನಾನು ಕೇಳ್ತಾ ಇದ್ದೀನಿ. ಆದಷ್ಟು ನೀವು ಆ ಬೋರ್ಡ್ ತೆರವುಗೊಳಿಸಬೇಕು. ನಾನು ಮಾಧ್ಯಮದ ಮುಖಾಂತರ ಇನ್ನೊಂದ್ಸಲ ಕೈ ಮುಗಿದು ಮಾನ್ಯ ಶಾಸಕರಲ್ಲಿ ಈ ಬಡವರ ಪರವಾಗಿ, ವಿಧವೆಯರ ಹೆಣ್ಮಕ್ಳ ಪರವಾಗಿ ಕೇಳ್ತೀನಿ, ಆ ಬೋರ್ಡ್ ತೆಗೆದು ಅವರಿಗೆ ಬಿತ್ತನೆ ಅವಕಾಶ ಕೊಡಬೇಕು. ಇಲ್ಲಾಂದ್ರೆ ನಮಗಿಲ್ಲಿ ಧರಣಿ ಕೂತ್ಕೊಳ್ಳಿಕ್ಕೆ ಅವಕಾಶ ಮಾಡಬಾರ್ದು. ಹಾಗೇನೆ ಇಷ್ಟು ದಿನ ಏನು form fifty, fifty three, fifty seven ಏನು ಆದೇಶ ಆ ಹಾಕ್ಯಾರ, ಅರ್ಜಿ ಸಲ್ಲಿಸ್ಯಾರ ಆ ಸಾಗುವಳಿ ರೈತರು ಇಡೀ ತಾಲೂಕಿನಾದ್ಯಂತ. ಆಮೇಲೆ ಈ ಬೋರ್ನಲ್ಲಿ ಫಾರಂ ಫಿಫ್ಟಿ ಅರ್ಜಿ ಸಲ್ಲಿಸ್ಯಾರ ಅವರು ಒಂದು. ಹಾಗೇನೆ ಇದ್ರ ದಾಖಲೆ ಫಾರಂ ಫಿಫ್ಟಿ ತ್ರೀ ಕೂಡ ಹಾಕ್ಯಾರ ಅವರು ಈ ಹಿಂದೆ ತೊಂಬತ್ ಮೂರರಲ್ಲಿ ಹಾಕ್ಯಾರ. ಹಾಗೇನೆ ಸಾಗುವಳಿ ಕಾಲಂನಲ್ಲಿ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ವಡ್ರ ತಿಮ್ಮಪ್ಪಂದು ಸಾಗುವಳಿ ಕಾಲಂನಲ್ಲಿ ಐನೂರ ತೊಂಬತ್ನಾಲ್ಕು ಒಂದು ಎಕರೆ ಎಂಬತ್ತೆಂಟು ಸೆಂಟ್ಸು ಸರ್ಕಾರನೇ ಅದು ಸಾಗುವಳಿ ಕಾಲಂನಲ್ಲಿ ಅದನ್ನ. ಹಾಗೇನೆ ಕಂದಾಯ, ಹಾಗೇನೆ ಸರ್ವೆ ಮಾಡ್ತಾರೆ ಅವರು ಆ ಹೊಲದ್ದು. ಅಲ್ಲಿ ಕೃಷಿ ಸಾಮಗ್ರಿಗಳ ಪಾಸ್ಬುಕ್ ಕೊಟ್ಟಾರ ಆ ರೈತಿಗೆ, ಯಾರು ವಡ್ಡರ ತಿಮ್ಮಣ್ಣಗ. ಸಂಬಂಧಪಟ್ಟ ಕೃಷಿ ಅಧಿಕಾರಿಗಳು ಸಿಗ್ನೇಚರ್ ಹಾಕ್ಯಾರ ಆ ತಿಮ್ಮಣ್ಣಂದು, ಈ ವಿಧವಾ ಹೆಣ್ಮಕ್ಳು ತಂದೆದು. ಆ ಕಂದಾಯ ಗ್ರಾಮದಲ್ಲಿ ಐನೂರ ಎಪ್ಪತ್ತೆಂಟು ಒಂಬತ್ತು ಎಕರೆ ಇಪ್ಪತ್ತು ಸೆಂಟ್ಸು ಸಾಗುವಳಿ ಮಾಡ್ಯಾರ, ಅದು ಸರ್ಕಾರಿ ಹಳ್ಳ. ಅಲ್ಲಿ ಯಾಕೆ ಬೋರ್ಡ್ ಹೋಗುದಿಲ್ಲ? ನಾಲ್ಕು ಎಕರೆ ತೊಂಬತ್ತು ಸೆಂಟ್ಸ್ ಹಳ್ಳ ಪರಪ್ಪು, ಇಲ್ಲಿ ಯಾಕೆ ಬೋರ್ಡ್ ಹೋಗುದಿಲ್ಲ? ಒಂದೇ ಇರ್ಬೇಕಲ್ಲ. ನಾನ್ನೂರ ಹದಿನೇಳು ಸರ್ವೆ ನಂಬರ್ ಎಂಟು ಎಕರೆ ನಲವತ್ತೈದು ಸೆಂಟ್ಸ್ ಐತಿ, ಇದು ಹಳ್ಳ ಪರಪ್ಪು, ಇಲ್ಲಿ ಸಾಗುವಳಿ ಮಾಡ್ಯಾರ ಬಲಿಷ್ಠರಿಗೆ. ಯಾಕಂದ್ರೆ ಅಪ್ಪನಹಳ್ಳಿ ಮಾಂದ್ಯಾಪುರ ಗ್ರಾಮದಲ್ಲಿ ನನಗೆ ಗೊತ್ತಿದ್ದಂಗೆ ಅಲ್ಲಿ ವಾಲ್ಮೀಕಿ ಜನಾಂಗ ಜಾಸ್ತಿ ಇದೆ, ಆಮೇಲೆ ಲಿಂಗಾಯತರು ಜನಾಂಗ ಜಾಸ್ತಿ ಇದೆ, ಆದ್ರೆ ಬೋವಿ ಜನಾಂಗದ ನಾಲ್ಕೇ ಮನೆ ಇರೋದು. ಈಗ ಅಷ್ಟೆಲ್ಲ ಜನ ಜನಾಂಗದವರು ಸಾಗುವಳಿ ಮಾಡಿ ಅಲ್ಲಿ ನಾವು ವಾಲ್ಮೀಕಿ ಜನಾಂಗದ ಇದರಲ್ಲಿ ಬೋರ್ಡ್ ಹಾಕ್ರಿ, ಸಾಗುವಳಿ ರೈತರು ಇನ್ನು ಪಾಪ ಅವರು ಪಾಪ ವಿಧವೆಯರು, ಅವ್ರು ಅದ್ರ ಮೇಲೇನೆ ಜೀವನ ಮಾಡ್ಕೊಂಡಾರ. ಈಗ ಎಲ್ಲಿ ಅಲ್ಪಸಂಖ್ಯಾತರು ಇರ್ತಾರೆ ತಾಲೂಕು ಈಗ ನಾನ್ನೂರ ಹದಿನೇಳು ಬಿ ಎಂಟು ಎಕರೆ ನಲವತ್ತೈದು ಸೆಂಟ್ಸ್ ಐತಿ ಸರ್ಕಾರಿ ಹಳ್ಳ, ಇವರು ಸಾಗುವಳಿ ಮಾಡ್ತಾರೆ.
ರೈತರಿಗೆ ಇರೋದ ಅದ ಜೀವನ ಮಾಡಾಕ.
ಮತ್ತೆ ಇವ್ರಿಗೆ ಬಿಡಿಸ್ಬೇಕಾ? ಒಂದ್ ಫಲ ನೋಡ್ರಿ ಮೇಡಮ್, ನಾವು ಅವ್ರು ಬಿಡಿಸತ್ ಹೇಳೋದಿಲ್ಲ.
ಅಲ್ಲ,
ಪರ್ಟಿಕ್ಯುಲರ್ ಉದ್ದೇಶದಿಂದ ಇವ್ರನ್ನ ಇದು ಮಾಡಬೇಡ್ರಿ ಅಂತ ಹೇಳ್ತಾರೆ ಅವ್ರು.
ಐನೂರ ಎಂಬತ್ತೆಂಟು ನಾಲ್ಕು ಎಕರೆ ತೊಂಬತ್ತು ಸೆಂಟ್ಸ್ ಐತಿ, ಇದು ಹಳ್ಳ ಪರಂಪರೆ. ಇವರೆಲ್ಲ ಎಸ್ ಟಿ ಮಾಡ್ತಾರೆ ಅಂದ್ರೆ ಅವ್ರ ಫಲ ಐತೆ, ಇವ್ರು ಮತ್ತೆ ನಾಲ್ಕು ಜಾಸ್ತಿ.
ಅವ್ರ ಜನಸಂಖ್ಯೆ ಜಾಸ್ತಿ ಐತೆ, ಅವ್ರದ್ದು ಮುಟ್ಟಬಾರ್ದು.
ಹಾ,
ಈಗ ಇಲ್ಲಿ ಇವೆಲ್ಲ ಒಂದಲ್ಲ ಒಂದಿನ
ಇವರು ನಾಲ್ಕು ಮನೆಯವರು
ನಾವ್ ಹೇಳೋದು ಅವ್ರನ್ನ ಬಿಡಿಸೋದು
ಹಳ್ಳ ಹಳ್ಳ
ಹಾಕ್ಬೇಕು ಬೋರ್ಡ್ ಅಂತ
ನಾವ್ ಹೇಳೋದಿಲ್ಲ ಮೇಡಮ್.
ಬಂದಾಗ ನಾವು
ಇವ್ರ ತಲೆಯಾಗ.
ಬೇಡ, ಅವ್ರು ಮಾಡ್ಕೊಂಡ್ ತಿನ್ನಕ್ ಅವ್ರಿಗೆ ಇದ್ ಮಾಡ್ರಿ.
ಈಗ ಅವ್ರ ಹಂಗೆ ಸುಮ್ಮನೆ ಕಲ್ಟಿವೇಶನ್ ಮಾಡ್ತಾನೆ ಇರ್ತಾರೆ.
ಮೇಡಮ್, ಇವರು
ಅವಕಾಶ
ಅದು ನಿಮ್ದೇ ಭೂಮಿ,
ಹಳ್ಳ ಪರಂಪೋತ ಯಾವ ಬರಲ್ಲ.
ಮಾಡಿಕೊಡ್ರಿ, ನೀವು ಪಟ್ಟ ಕೊಡಬಾರ್ರ.
ಭೂಮಿ ನಿಮ್ದೇ ಸರ್ಕಾರದ್ದೇ, ಅವ್ರಿಗೆ ಬಿತ್ತನೆ ಮಾಡಕ್ ಅವಕಾಶ ಕೊಡ್ರಿ.
ಈಗ ನಾವು ಅಲ್ಲ ಅಲ್ಲ ನಾನು ಹೇಳೋದು ಸರ್ಕಾರ ಯಾವ ಯಾರಿಗೂ ತೊಂದರೆ ಮಾಡಿಲ್ಲ, ಸರ್ಕಾರದವರು ಯಾರಿಗೂ ತೊಂದರೆ ಮಾಡಿಲ್ಲ, ಎಲ್ಲರೂ ಈ ತರನ ಮಾಡ್ಕೊಂತಾನೆ ಇದ್ದಾರೆ.
ಹಾ,
ಹಾ, ಹೌದಾ? ಯಾರು ಇಲ್ಲ ಮಾಡಿಲ್ಲ.
ಅಲ್ಲಿ ಬೋರ್ಡ್ ಉಗಿದ್ ಬಿಟ್ರಿ ಪಾಪ ಅವ್ರು ಬಿತ್ತನೆ, ನೀವು ನೋಡ್ರಿ ಅದನ್ನ.
ಇದು ಏನೋ ಬೈ ಬೈ ಅಚಾನಕ್ ಏನೋ ನಮ್ಮ ನಮಗೇನು ಅರ್ಜಿ
ಇಲ್ಲ ಮೇಡಮ್,
ಆ ನಾವು ಅದಕ್ಕಾಗಿ ನಾವು
ಬಂದಿತ್ತಲ್ಲ, ಅರ್ಜಿ
ನಾವ್ ಅದಕ್ಕ
ನಿಮ್ಮನ್ನ
ಬಂದಿದ್ರೆ
ಬಂದಿರೋದ್ರಿ.
ತಾಲೂಕು ಆಡಳಿತ ಅಂದಿ, ನಾವು ನಿಮ್ ತಹಸೀಲ್ದಾರ್ ಮಾಡ್ಯಾರ ಅಂತ ನಾವು ಹೇಳಿಲ್ಲ ಮೇಡಮ್.
ಅಲ್ಲಲ್ಲ,
ನಾವು ಅಣ್ಣ ಸರಿ, ಈಗ ನೋಡ್ರಿ ಇಲ್ಲಿ ನೋಡಪ್ಪ, ಇದು ಬೋರ್ಡ್ ಐತಿಲ್ಲಪ್ಪ.
ಬೇರೆ ಯಾರು ಅರ್ಜಿ ಕೊಟ್ಟಿದ್ರೆ ನಾವು ಪರಿಶೀಲನೆ ಮಾಡ್ಬೇಕಾಗಿರುತ್ತೆ.
ಈಗ ನಾನ್ನೂರ ಇಲ್ಲಿ ನಮ್ಮ ಕೆ ಕೆ ಟಿ ಹತ್ರ ಹೊಡೆದಾರ ಇನ್ನೂರ ಹದಿಮೂರು ಎಕರೆ ಬೋರ್ಡ್ ಹಾಕ್ತೀರಾ, ಇಡೀ ಊರ ಬರ್ತದೆ.
ಇವ್ರು ಪರ್ಟಿಕ್ಯುಲರ್ ಇವ್ರಿಗೆ ಅದಕ್ಕೆ ಇದು ಮಾಡಿದ್ರಿ ಅಂತ ನಮ್ಮ ಉದ್ದೇಶ.
ಬೇಡ ಅಂತಾರ ಅವ್ರ
ಆ ತರ
ಊರಾಗ
ವೈಯಕ್ತಿಕ ಊರಿಗೆ ಇದ್ರೆ ಅವ್ರು ಇರ್ಲಿ, ಅದು ಬೇರೆ.
ನಾವು ಸರ್ಕಾರದವ್ರು ಹಂಗ.
ನೀವು ಏನಾದ್ರು ನೋಡ್ಕೊಂತೀರಿ, ನೀವು ಕೂಡ ಅದನ್ನ ಇದು ಮಾಡ
ಅಲ್ಲಮ್ಮ, ಯಾರೇ ಹೇಳಿ ನಿಮಗೆ, ಅಧಿಕಾರಿಗಳು ಯಾರೇ ಹೇಳಿ ನಿಮಗೆ ನೀವು ಬೋರ್ಡ್ ಹಾಕಕ್ಕೆ ಏನ್ ಸಂಬಂಧ? ಎಲ್ಲವೂ ಹಾಕ್ಯಂತ ಬರ್ಬೇಕಾ?
ಹೌದೌದು, ಐತ್ರಿ, ನಮಗೆ ಸಂಬಂಧ ಐತಿ. ಬೋರ್ಡ್ ಹಾಕಕ್ ಅಧಿಕಾರ ಐತಿ, ಅಧಿಕಾರ ಐತಿ.
ಎಲ್ಲವಕ್ಕೂ ಹಾಕ್ಬೇಕು, ಒಂದಕ್ಕೆ ಹಾಕಂಗಿಲ್ಲ.
ನಾವು ನೋಡ್ತೀವಿ, ಪರಿಶೀಲನೆ ಮಾಡ್ತೀವಿ.
ಅವ್ರು ನೋಡ್ತಾರೆ ಬಿಡು, ಅವ್ರು ನೋಡ್ತಾರೆ, ನಾನು ಪರಿಶೀಲನೆ ಮಾಡಿ.
ಹೌದಾ?
ಹ್ಮ್
ಪರಿಶೀಲನೆ ಮಾಡಿ ಅದು ಏನಿದೆ ನೋ ನೋಡಿ ಹೇಳ್ತೀವಿ ನಾವು. ಚೆಕ್ ಮಾಡಿಸ್ತೀವಿ ನಾವು ಸಿ ಆರ್ I ಕಡೆ.
ಅವ್ರು ಇದು ಮಾಡಿ ಮೇಡಮ್, ಆದಷ್ಟು ಬೇಗ ಇವು ಜೀವನ ಮಾಡಕ್ ಒಂದು ದಾರಿ ಮಾಡಿಕೊಡು. ಅವು ಅದೇ ಇರ್ಲಿ, ಪಕ್ಷ ಬೇಡ, ಅವ್ರು ಇಡೀ ಕ್ಷೇತ್ರಕ್ಕೆ ಶಾಸಕರು ಅವರು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕೂಡ್ಲಿಗಿಯವರಿಗೆ ನನ್ನ ನಮಸ್ಕಾರಗಳು. ಇವತ್ತು ನೀವು ರೈತರ ಪರವಾಗಿ ಏನು ಅರ್ಜಿ ಕೊಟ್ಟಿದ್ದೀರ ಸರ್ಕಾರಿ ಜಮೀನಿನ ಬಗ್ಗೆ, ಸದರಿ ಗೀತಮ್ಮ ಮತ್ತು ಲಕ್ಷ್ಮಿ ಇವ್ರದ್ದು ಪಾಣಿ ಪರಿಶೀಲಿಸಲಾಗಿ ಸರ್ಕಾರ ಹಳ್ಳ ಪರಂಪೋಕ್ ಅಂತ ಇದೆ. ಹಳ್ಳ ಪರಂಪೋಕ್ ಇದ್ದರೆ ಇವರಿಗೆ ಪಟ್ಟ ಕೊಡಲಿಕ್ಕೆ ಬರೋದಿಲ್ಲ. ಅವರು ಅನ್ಅಥರೈ ಅನ್ಅಥರೈಸ್ಡು ಮಾಡ್ಕೊಂಡಿದ್ದಾರೆ.
ನಮ್ಮ ಪಟ್ಟ ಕೇಳೋದಲ್ಲ ಮೇಡಮ್, ಬೋರ್ಡ್ ತೆಗಿಬೇಕಷ್ಟೇ.
ಅಲ್ಲ, ಅನ್ಅಥರೈಸ್ ಮಾಡಲಿಕ್ಕೆ ಅಷ್ಟೇ ಅವಕಾಶ ಇರೋದು.
ಹಾಂ ಹಾಂ, ಅಷ್ಟೇ ಅಷ್ಟೇ. ಹ್ಞೂ
ಆ ಬೋರ್ಡ್ ನಾವು ಈಗ ಬೋರ್ಡ್ ಯಾಕೆ ಹಾಕಿದ್ದಾರೆ ಅಂದರೆ, ಎಲ್ಲಿ ಅನ್ಅಥರೈಸ್ ಆಗಿ ಕಲ್ಟಿವೇಶನ್ ಇದೆಯಲ್ಲ ಅದನ್ನೆಲ್ಲ ಸರ್ಕಾರದವರು ಅದನ್ನು ತೆರವುಗೊಳಿಸ್ರಿ ಅಂತ ಆದೇಶ ಆಗಿರೋದ್ರಿಂದ ಆ ಆದೇಶದ ಪ್ರಕಾರ ನಮ್ಮವರು ಬೋರ್ಡ್ ಹಾಕಿರ್ತಾರೆ. ಅಷ್ಟಕ್ಕೂ ಇದು ಹಳ್ಳ ಪರಂಪೋಕ್ ಇರೋದ್ರಿಂದ, ಹೌದಾ?
ಅವ್ರು ಬಿತ್ತನೆ ಮಾಡ್ಬೋದು ಅವರು.
ಆ.
ನೋಡಿ, ಇವೆಲ್ಲ.